ಹಲೋ ವೀಕ್ಷಕರೇ, ಕೃಷಿ ಮೇಳ 2025, 2025 ಕೃಷಿ ಮೇಳಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕೃಷಿ ಮೇಳಕ್ಕೆ ಹೋಗಿದ್ದೆ. ತುಂಬ ತುಂಬ ಚೆನ್ನಾಗಿತ್ತು. ರಶ್ ಅಂತೂ ಅಷ್ಟೇ ಇತ್ತು. 4 ದಿನ ನಡೆದಿದೆ ಈ ಸಲ 2025ಅಲ್ಲಿ. ತುಂಬ ಚೆನ್ನಾಗಿತ್ತು ನೋಡೋಕೆ ಮಾತ್ರ ಕಣ್ಣಿಗೆ ಹಬ್ಬ ಇತ್ತು. ಯುವ ರೈತರು ಬಂದು ಇಲ್ಲಿ ಈ ಥರ ಎಲ್ಲ ನೋಡಿ ಅವ್ರಿಗೆ ಏನೇನು ಬೇಕೋ ಅನುಕೂಲ ಆಗುವಂತಹ ವಿಷಯಗಳೆಲ್ಲ ಇದೆ. ಹಸು ಅಂತೂ ನಾಟಿ ಹಸಿ ನೋಡಿ ನನಗೆ ತುಂಬ ಖುಷಿಯಾಯಿತು. ಈ ಥರ ಅಪರೂಪ ಆಗ್ಬಿಟ್ಟಿದೆ. ಜಾತ್ರೆಲೆಲ್ಲ ಆಗಿನ ಕಾಲದಲ್ಲಿ ಇರ್ತಿತ್ತು. ನಮ್ಮ ಕಾಲದಲ್ಲಿ ಅಂದರೆ ಚಿಕ್ಕ ಹುಡುಗರೆಲ್ಲ ನೋಡ್ತಿದ್ವಿ. ತುಂಬ ವಿಧವಾದ ಕೋಳಿಗಳು, ನಾಟಿ ಕೋಳಿಗಳು, ಅದರಲ್ಲಿ ಎಷ್ಟು ವೆರೈಟಿ, ನಿಜ ನಮ್ಗೆ ಯಾವುದು ಇದೆಲ್ಲ ಗೊತ್ತೇ ಇರಲಿಲ್ಲ. ಮೀನುಗಳು ಅಷ್ಟೇ ತುಂಬ ವೆರೈಟಿ ಇತ್ತು. ಪರ್ಚೇಸಿಂಗ್ ಕೂಡ ಇತ್ತು. ಹಸುಗಳು ನೋಡ್ತಿ ಎಲ್ಲದಕ್ಕಿಂತ ನನಗೆ ತುಂಬ ಇಷ್ಟ ಆಗಿದ್ದು ಹಸುಗಳ ತಳಿ. ಇಷ್ಟೊಂದು ತಳಿಗಳಿದೆ ಅಂತ ನಮಗೆ ಗೊತ್ತೇ ಇಲ್ಲ. ಈಗಿನ ಕಾಲದ ಮಕ್ಕಳಿಗೆ ಬರೀ ಪುಸ್ತಕ, TV, mobile ಅಷ್ಟೇ ಗೊತ್ತು. ಅವ್ರನ್ನೆಲ್ಲ ಕರ್ಕೊಂಡೋಗಿ ಈ ಥರ ಖುಷಿಯಾಗಿ ನೋಡ್ಕೊಂಡು ಬಂದರೆ ತುಂಬ ಖುಷಿಯಾಗುತ್ತೆ. ನಾವೇ ಇಷ್ಟೊಂದು ವಿಸ್ಮಯ ಆಗಿ ನೋಡ್ತಾ ಇದ್ದೀವಿ. ಇವೆಲ್ಲ ಅಪರೂಪದ ತಳಿಗಳು ನೋಡಿ. ಇದು ಬಾಹುಬಲಿ ಪಿಕ್ಚರಲ್ಲಿ ಲಾಸ್ಟಲ್ಲಿ ತೋರಿಸ್ತಾರಲ್ಲ, ಆ ಥರ ಸೇಮ್ ಅದೇ ಥರ ಇದೆ. ಅದನ್ನು ಬೆಲೆ ಕೇಳಿ ಅಂತೂ ಆಶ್ಚರ್ಯನೇ ಆಯಿತು. ಒಂದೊಂದು ಹಸು ತಳಿಗಳು ಅದೇ ಅಷ್ಟೊಂದು ಇಷ್ಟೊಂದು ಇದ ಬಾಳಿಕೆ ಬರುತ್ತಾ ಅಂತ ಅನ್ನೋಷ್ಟು 8 ಲ್ಯಾಕು, 9, 9 ಲಕ್ಷ, 10 ಲಕ್ಷದವರೆಗೂ ಬೆಲೆ ಬಾಳೋ ಹಸುಗಳಿದೆ ನೋಡಿ. ಈ ಥರ ಕಪ್ಪು ಹಸು ಇತ್ತು. ಇದಂತೂ ಮಹಾರಾಷ್ಟ್ರದ ತಳಿ ಅಂತ ಹೇಳ್ತಾ ಇದ್ರು. ತುಂಬ ಕಾಸ್ಟ್ಲಿನೂ ಇತ್ತು. ಒಬ್ಬೊಬ್ಬ ರೈತ ಆಗಿನ ಕಾಲದಲ್ಲಿ ಎಷ್ಟು ಶ್ರೀಮಂತ ಆಗ್ತಿದ್ದ ಅಂದರೆ ಒಂದೊಂದು ಹಸು ಸಾಕೋಕ್ಕೆ, ಮೇಂಟೈನ್ ಮಾಡೋಕ್ಕೂ ಎಷ್ಟು ಕಷ್ಟ ಇರುತ್ತೆ ಸ್ನೇಹಿತರೆ. ನೋಡ್ತಿದ್ರಲ್ಲ, ಇದು ಜಮ್ಮು ಕಾಶ್ಮೀರದಿಂದ ಕರೆಸಿದಾರಂತೆ. ಇದ್ರ ಹೆಸ್ರೇನು ಹೇಳಿದ್ರು. ತುಂಬ ಚೆನ್ನಾಗಿತ್ತು ನೋಡೋಕ್ಕಂತೂ. ಆಶ್ಚರ್ಯಕರ ಕೂಡ ಆಯಿತು ನಮಗೆ ಇವೆಲ್ಲ ನೋಡಿ. ಇದೆಲ್ಲ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಿಮ್ಮ ಮಕ್ಕಳು ಇದ್ದರೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಬರೀ ಫಿಲಮ್ಗೆ ಹೋಗೋದ್ ಬದಲು ಈ ಥರ ಕೂಡ ನೀವು ಕೃಷಿ ಮೇಳಕ್ಕೆ ಹೋಗಿ ಮಕ್ಕಳಿಗೆ ಇದನ್ನೆಲ್ಲ ತೋರಿಸ್ಬೋದು. ನೋಡ್ತಿದ್ರಲ್ಲ, ಈ ಎಮ್ಮೆ ನೋಡಿ, ಇದು ಜಮ್ಮು ಕಾಶ್ಮೀರದ್ದು ಅನ್ಸುತ್ತೆ. ಈ ಥರ ತಳಿ ಎಲ್ಲ ಕರ್ನಾಟಕದಲ್ಲಿ ಸಿಗೋದೇ ಇಲ್ಲ. ತುಂಬ ಚೆನ್ನಾಗಿತ್ತು ನೋಡ್ತಿದ್ರಲ್ಲ. ಇದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಅವಕ್ಕೆ ಸಪ್ರೇಟಾಗಿ ಅವ್ರದ್ದೇ ಥರ ಹುಲ್ಲಿರುತ್ತೆ. ಅದು ಮೇಂಟೈನ್ ಮಾಡೋದು, ಊಟ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಇರುತ್ತೆ ಅಂತ ಕಾಣುತ್ತೆ ನನಗನ್ಸೋ ಪ್ರಕಾರ. ಇದನ್ನೆಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ. ಮಕ್ಕಳು ನೋಡ್ಕೊಳಂಗೆ ಹಸುಗಳ್ನು ಕೂಡ ನೋಡಿಕೊಂಡ್ರೆ ಅವು ನಮಗೆ ಹೊಂದ್ಕೊಳ್ತವೆ. ಇದೆಲ್ಲ ಕರ್ನಾಟಕದ ತಳಿ. ಇದನ್ನೆಲ್ಲ ನೋಡಿ ಆಶ್ಚರ್ಯ ಆಯಿತು. ನೋಡ್ತಿದ್ರಲ್ಲ, ಇವಾಗೆಲ್ಲ ನಮ್ಮ ಕಡೆ ಎಲ್ಲ ಜಾಸ್ತಿ ಸೀಮೆ ಹಸನೇ ಸಾಕ್ತಾರೆ ಹಳ್ಳಿಗಳ ಕಡೆ. ಯಾಕಂದರೆ ಹಾಲು ಜರ್ಸಿ ಸೀಮೆ ಹಸನೇ ಆಲ್ಮೋಸ್ಟ್ ಹಾಲು ಎಲ್ಲ ನಾನು ನೋಡ್ತಾ ಬರ್ತಾ ಇರೋದು. ಈ ಥರ ನಾಟಿ ಹಸುಗಳು ಎಲ್ಲೋ ಅಪರೂಪ ಮಡಗಿರೋರು. ಈಗೆಲ್ಲ ಟ್ಯಾಕ್ಟ್ರ್ ಎಲ್ಲ ಬಂದಾದಮೇಲೆ ಹಸುಗಳು, ನಾಟಿ ಹಸುಗಳು ಸಾಕೋದು ತುಂಬ ಅಪರೂಪ ಆಗ್ಬಿಟ್ಟಿದೆ ಸ್ನೇಹಿತರೆ. ನೋಡ್ತಿದ್ರಲ್ಲ, ತುಂಬ ಚೆನ್ನಾಗಿತ್ತು. ಕಣ್ಣಿಗಂತೂ ಹಬ್ಬ ಇತ್ತು. ನಾನು ಜಾಸ್ತಿ ಕ್ಯಾಪ್ಚರ್ ಮಾಡಿದ್ದೆ ಹಸುಗಳ್ದು. ಅದರಿಂದ ಹಸುಗಳ್ದು ನನಗೆ ತುಂಬ ಇಷ್ಟ ಆಗಿದ್ದರಿಂದ ನೋಡಿದೆ. ನೋಡಿ, ತುಂಬ ಚಿಕ್ಕ ತಳಿ, ಇದನ್ನು ಕುರಿ ಥರ ಮನೇಲೇ ಸಾಕೋಬೋದಂತೆ. ಎಷ್ಟು ಚೆನ್ನಾಗಿದೆ. ಇವಾಗೆಲ್ಲ ಫ್ಯಾನ್ಸಿಯಾಗಿ ಅಪಾರ್ಟ್ಮೆಂಟಲ್ಲೆಲ್ಲ ಚಿಕ್ಕ ಚಿಕ್ಕದು ತಳಿಗಳ್ನ ಈ ಥರ ಮಾಡಿ ಸಾಕ್ತಿದ್ದಾರೆ. ಇದು ಆಂಧ್ರ ಪ್ರದೇಶದಲ್ಲಿ ಜಾಸ್ತಿ ಕಾಣೋಕೆ ಸಿಗುತ್ತೆ. ನೋಡ್ತಿದ್ರಲ್ಲ, ಇದು ನೀವು ಕರು ಅನ್ಕೋತೀರ, ಆದರೆ ಹಸು ತುಂಬ ಚೆನ್ನಾಗಿತ್ತು. ಈಗ ಮೀನು ಕಡೆ ಬಂದ್ವಿ. ಮತ್ಸ್ಯಲೋಕದಲ್ಲಂತೂ ಅಪರೂಪದ ಮೀನುಗಳಿದ್ವು. ಹೇಗೆ ಇದನ್ನೆಲ್ಲ ಕೃಷಿ ಮೇಳದಲ್ಲಿ ಯಾಕೆ ಹೋಗಬೇಕು ಅಂದರೆ, ಹೇಗೆ ಸಾಕ್ಬೋದು, ಅದರಿಂದ ಎಷ್ಟು ಉಪಯೋಗ ಇದೆ, ಯುವ ರೈತರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಒಳ್ಳೊಳ್ಳೆ ತಳಿಗಳು ಬಂದಿದ್ವು, ಯಾವುದು ನಮಗೆ ಆದಾಯಕವಾಗಿದೆ. ಕೃಷಿ ಮಾಡೋದ್ರಲ್ಲಿ ಮೀನಿನ ಕೃಷಿ ಕೂಡ ತುಂಬ ಒಳ್ಳೆಯದು ಮತ್ತು ಆದಾಯಕವಾಗಿಯೂ ಇದೆ. ಆದ್ದರಿಂದ ಫ್ಯಾನ್ಸಿ ಆಗಿ ಮನೇಲಿ ಅಕ್ವೇರಿಯಮ್ಗಳು ಕೂಡ ನೀವು ಇದನ್ನು ತಗೊಳ್ಳು ಪರ್ಚೇಸ್ ಮಾಡ್ಕೊಳ್ಬೋದು. ಅದರಲ್ಲಿ ಎಷ್ಟು ವಿಧಗಳಿವೆ ಇವೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ಅಷ್ಟೊಂದು ವಿಷಯ ಕಲೆಕ್ಟ್ ಮಾಡ್ಬೋದು ಸ್ನೇಹಿತರೆ. ನೋಡ್ತೀರಾ, ನನಗಂತೂ ಆಶ್ಚರ್ಯನೇ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಇದೆಲ್ಲ ಅಪರೂಪ, ಮಕ್ಳಿಗಂತೂ ಕಂಪಲ್ಸರಿ ನೀವು ಕರ್ಕೊಂಡು ಹೋಗಲೇಬೇಕು. ನೋಡ್ತಿದ್ರಲ್ಲ, ತುಂಬ ವಿಧವಾದ ತಳಿಗಳು ಅಕ್ವೇರಿಯಮ್ಮಲ್ಲಿ ಕೂಡ ತುಂಬ ಇದು ನೋಡೋಕ್ಕೆ ಆಗಲ್ಲ. ನನಗೆ 2 ಡೇಸ್ ಆದರೂ ಬೇಕು, ಆದರೆ ಒನ್ ಡೇಸಲ್ಲಿ ನಾವು ಎಷ್ಟು ಸಾಧ್ಯವಾದಷ್ಟು ಇಂಪಾರ್ಟೆಂಟ್ ಏನೇನಿದ್ವೋ ಅದನ್ನು ಮಾತ್ರ ನೋಡಿಕೊಂಡು ಬಂದ್ವಿ. ರಶ್ ಅಂತೂ ತುಂಬ ಇತ್ತು ಸ್ನೇಹಿತರೆ, ನೀವು ನೋಡಿಕೊಂಡು ಹೋಗ್ಬೋದು. ನಾನು 6 ಮಂತ್ಸಿಂದ ವೆಯ್ಟ್ ಮಾಡ್ತಿದ್ದೆ, ಸ್ವಲ್ಪ ಗಿಡಗಳು ತಗೋಬೇಕು ಅಂತ ವೆಯ್ಟ್ ಮಾಡ್ತಿದ್ವಿ. ಇದೆಲ್ಲ ಮಾಮೂಲಿ ತಿನ್ನೋ ಅಂತಾರಲ್ಲ, ತಿನ್ನೋಕ್ಕೆ ಮಾಮೂಲಿ ವ್ಯವಸಾಯದ್ದು ಆಧಾರದ ಮೇಲೆ ಹೇಗೆ ಸಾಕ್ಬೋದು, ಅದು ಫುಡ್ ಹೇಗೆ, ಅದೆಲ್ಲ ಇನ್ಫಾರ್ಮೇಷನ್ನು ಕೊಡ್ತಾರೆ. ನಿಮ್ಗೆ ಏನೋ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಅಲ್ಲೇ ಹೋಗಿ ತೊಗೊಂಡು ನೀವು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಯಾವ ಥರ ಬೇಕೋ ತಳಿಗಳ್ನ ತೊಗೊಂಡು ನೀವು ಕೃಷಿನ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡ್ತಿದ್ರಲ್ಲ, ಈ ಥರ ನಿಜವಾಗ್ಲೂ ತುಂಬ ಈಸಿಯಾಗಿ ನಮಗೆ ಇಷ್ಟೆಲ್ಲ ಬೆಂಗಳೂರಲ್ಲಿ ಕೃಷಿ ಮೇಳದಲ್ಲಿ ಜಿಕೆವಿಕೆಯಲ್ಲಿ ಸಿಗ್ತಿದೆ ಅಂದರೆ ಅದು ಖುಷಿ ಪಡಬೇಕು. ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಹೋಗಿ ಬನ್ನಿ. ನೋಡ್ತಿದ್ರಲ್ಲ, ಇಲ್ಲಿ ಒಂದು ಸೀಗಡಿ ಥರ ಇತ್ತು. ಮತ್ತು ಮಿಷಿನ್ಗಳು, ಗಿರಣಿಗಳು, ಇವಾಗೆಲ್ಲ ಮಿಷಿನ್, ಸೂರ್ಯಕಾಂತಿ ಬೀಜ ಮಿಷಿನ್ಗಳು ಕೂಡ ಇದ್ವು. ಹೊಸ ತಳಿ ಅಂತನ್ಬಿಟ್ಟು ರಾಗಿ ಕೊಟ್ಟಿದ್ದರು. ಮತ್ತು ಹೊಸ ಹೊಸ ಬಿತ್ತನೆ ಬೀಜಗಳು, ಹೇಗೆ ದ್ವಿದಳ ಧಾನ್ಯಗಳು, ಎಣ್ಣೆಕಾಳುಗಳು ಹೇಗೆ ಮೊಳಕೆ ಬರಿಸಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು, ಮನೆ ಒಳಗಡೆನೇ ನಾವು ಇದನ್ನು ಬೆಳೆಸಿದ್ರೆ ಹೇಗೆ ತರಕಾರಿ ಗಿಡಗಳನ್ನ, ಎಣ್ಣೆಕಾಳುಗಳ್ನೇ ಮನೇಲಿ ಬೆಳೆಸೋದು ಹೇಗೆ, ಅದೆಲ್ಲ ನಿಮಗೆ ಡೆಮೋ ಇಟ್ಟಿದ್ರು. ನೋಡ್ತಿದ್ರಲ್ಲ, ಕಾಳುಗಳ್ನೆಲ್ಲ ಅಲ್ಲೇ ಬೆಳೆಸಿಟ್ಟಿದ್ರು. ರಾಗಿಲೇ ಒಂದು 25ರಿಂದ 30 ಥರ ತಳಿ ಇದ್ವು. ಅವೆಲ್ಲ ನೋಡೇ ಇಲ್ಲ ನಾವು. ಕೆಲವೊಂದು ನಮ್ಮ ಮನೇಲಿ ಹಾಕೋ ಸೊನ್ಮಾರಿ ಅಂತ ಬರುತ್ತೆ, ನಮ್ಮ ಅಪ್ಪಾರು ಅದನ್ನೇ ಹಾಕೋದು, ಅದನ್ನೆಲ್ಲ ನೋಡ್ತಿದ್ವಿ. ಕಾಳುಗಳು ಅಷ್ಟೇ ನೋಡಿ, ಈ ಕಾಳುಗಳಲ್ಲೇ ಒಂದು ಚಿತ್ರಣ ಮಾಡಿ ಒಂದು ಮರದ ಥರ ಮಾಡಿಬಿಟ್ಟಿದ್ರು. ಅದ್ರಲ್ಲಿ ಒಂದು ಫೋಟೋ ಹೊಡೆಸ್ಕೊಂಡ್ವಿ. ಇಲ್ಲಿ ಏಕದಳ ಧಾನ್ಯಗಳು ಕೂಡ ಇದ್ವಿ, ಹೊಸ ಥರ ತರಕಾರಿ ಕೂಡ ಇದ್ವಿ. ಅದು ಬೀನ್ಸ್ ಅಂತೆ, ತುಂಬ ಚೆನ್ನಾಗಿತ್ತು. ರಾಗಿಲೊಂದು ಕರ್ನಾಟಕ ಮ್ಯಾಪ್ ಮಾಡಿದರು, ತುಂಬ ಚೆನ್ನಾಗಿತ್ತು. ನೋಡ್ತಿರಲ್ಲ, ಕುಂಬಳಕಾಯಿಲಿ ಮತ್ತು ಪಂಪ್ಕಿನು, ಇದರಲ್ಲಿ ಎಷ್ಟೊಂದು ವಿಧಗಳಿವೆ. ಅವೆಲ್ಲ ಹೊಸ ತಳಿಗಳು, ಇದರಿಂದ ಏನು ಉಪಯೋಗ, ಇವೆಲ್ಲ ಹುಡುಗರೆಲ್ಲ ನೋಡೇ ಇರಲ್ಲ. ನಾವೇ ಆಲ್ಮೋಸ್ಟ್ ಆಲ್ ಅಷ್ಟೊಂದಾಗಿ ಗೊತ್ತಿರಲ್ಲ. ನೋಡಿ, ರಾಗಿ ತಳಿಗಳು ನೋಡಿ, ಇದೆಲ್ಲ ಕಾಳುಗಳು, ಏಕದಳ ಧಾನ್ಯಗಳು ಅಂತ ಬರುತ್ತೆ, ಅದೆಲ್ಲ ಇಕ್ಕಿದ್ದಾರೆ. ಬಾಳೆಹಣ್ಣು, ರಸಬಾಳೆಹಣ್ಣು, ಕೆಂಪು ಬಾಳೆಹಣ್ಣು, ಕೇರಳ ತಳಿ ಕೂಡ ಇಟ್ಟಿದ್ರಲ್ಲಿ. 6 ತಿಂಗಳ ಬಾಳೆ, 6 ತಿಂಗಳಲ್ಲಿ ಬಾಳೆಹಣ್ಣು ಬರುತ್ತಂತೆ ನೋಡಿ. ಇದು 6 ತಿಂಗಳ ಬಾಳೆ ಅದೆಲ್ಲ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಇದೆಲ್ಲ ರೈತರು ನೋಡಿ ಹಾಕಬೇಕು. ಇದು ಒಂದು ಸಸ್ಯ, ಅದನ್ನು ಇಟ್ಟಿದ್ರು. ತುಂಬ ಕುಪ್ಪೆ ಸೊಪ್ಪು ಇವೆಲ್ಲ ನೋಡೇ ಇಲ್ಲ ನಾವು. ಮುಟ್ಟಿದ್ರೆ ಮುನಿ, ಟಚ್ ಮೀ not ಅಂತ ಬರುತ್ತೆ, ಅದನ್ನು ಮಕ್ಕಳೆಲ್ಲ ನೋಡಿರಲ್ಲ, ನಾವು ಕೆಲವೊಂದು ನೋಡಿರ್ತೀವಿ. ತುಂಬ ಸಸ್ಯಗಳು ಕೂಡ ಅದನ್ನು ನೋಡೋಕ್ಕೂ ಮತ್ತು ಅದು ಬರೆದಿಟ್ಟಿದ್ರು, ಏನು ಅಮೃತ ಬಳ್ಳಿ ಮತ್ತು ಬಾಳೆಹಣ್ಣಲ್ಲಿ ಎಷ್ಟು ವಿಧಗಳಿವೆ ಅವೆಲ್ಲ ಕೂಡ ಇಟ್ಟಿದ್ರು. ತುಂಬ ವೆರೈಟಿ ವೆರೈಟಿ ಆಗಿದ್ವು. ಇವೆಲ್ಲ ನಾವು ನೋಡೇ ಇಲ್ಲ ಅಂತ ನೋಡಿ. ನಮಸ್ತೆ ಬಾಳೆಹಣ್ಣು ಅಂತ ಇದೊಂದು ನೋಡಿ, ಇದು ವೆರೈಟಿ ಆಗಿದೆ. ಇದು ಒಂಥರ ತುಂಬ ಚೆನ್ನಾಗಿತ್ತು ನೋಡೋಕ್ಕೆಲ್ಲ, ಮಿಕ್ಸ್ ಮಿಕ್ಸ್ ಥರ ಆಗ್ಬಿಟ್ಟಿತ್ತು. ಇದು ನಾಟಿ ಬಾಳೆ, ನಾವು ಏಲಕ್ಕಿ ಬಾಳೆ ಮಾಮೂಲಿ ಯೂಸ್ ಮಾಡ್ತೀವಲ್ಲ ಅದು. ಇದು ನೋಡಿ, ಇದೊಂಥರ ಯೆಲ್ಲೋ ಕಲರ್ ಬಾಳೆ, ಕೇರಳ ಕಡೆ ಜಾಸ್ತಿ ಬೆಳೀತಾರೆ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಬಾಳೆಹಣ್ಣಲ್ಲೇ ಒಂದು 10-15ರಿಂದ ವೆರೈಟಿಗಳು ಇದನ್ನು ನೋಡೋಕ್ಕೆ. ಇದು ಮೈಸೂರು ತಳಿ ಅಂತ ತುಂಬ ವೆರೈಟಿಯಾಗಿರೋ ಕಾಳುಗಳು, ಕಡಲೆಕಾಳು, ಹೆಸರು ಕಾಳು, ಅವರೆಕಾಳು. ಅವರೆಕಾಳಲ್ಲಿ ಬಿಳಿ ಅವರೆಕಾಳು ಅಂತ ನೋಡಿ, ಇದನ್ನು ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಬಿಳಿ ಅವರೆಕಾಳು, ಸಾಸಿವೆ, ಜೀರಿಗೆ, ಆ ಥರ ಎಲ್ಲ ಏಕದಳ ಧಾನ್ಯಗಳಲ್ಲಿ ಏನೇನು ಬರುತ್ತೋ ಅದನ್ನೆಲ್ಲನೂ ಮೈಸೂರು ತಳಿ, ಮೈಸೂರು ಕಡೆ ಭಾಗದಲ್ಲಿ ಆ ವಾತಾವರಣದಲ್ಲಿ ಹೇಗೆ ಬೆಳಿಬೋದು ಅಂತ ಹಾಕಿದ್ದಾರೆ ನೋಡಿ. ಇಲ್ಲಿ ಮೇಲ್ಗಡೆನೇ ಒಂದು ಗುಡಿಸ್ಲು ಥರ ಮಾಡಿದ್ದಾರೆ, ಇದ್ರ ಮೇಲೆ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಪಿಕ್ಕಲ್ಸ್ಗಳೆಲ್ಲ ಮಾರ್ತಾಯಿದ್ರು. ಇಲ್ಲಿ ವೆರೈಟಿ ವೆರೈಟಿ ಪಿಕ್ಕಲ್ಸ್ಗಳು ಸಿಗುತ್ತೆ. ನೋಡ್ತಾ ಇದ್ರೇ ಬಾಯಿ ನೀರು ಬರ್ತಿತ್ತು, ನೋಡಿದ್ರೆ ಆಶ್ಚರ್ಯ ಕೂಡ ಆಗ್ತಿತ್ತು. ಮಾವಿನಕಾಯಿಲೆ ಒಂದು 4-5 ಥರ ಪಿಕಲ್ಸ್ ಇದೆ, ಮತ್ತು ಹಸಿರು ಮೆಣಸಿನ್ಕಾಯಿ ಪಿಕಲ್ಸ್ ಇದೆ. ಇವೆಲ್ಲ ನಮ್ಮ ಕಡೆ ಮಾಡೋ ಅಂಥದ್ದಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನು ಸ್ಪೆಷಲ್ ಇದೆಯೋ ಅದನ್ನು ತಂದು ಇಲ್ಲಿ ಸೇಲ್ ಮಾಡ್ತಿರ್ತಾರೆ. ಇದನ್ನೊಂದ್ಸತಿ ಟೇಸ್ಟ್ ಮಾಡಬೇಕು, ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗಿರುತ್ತೆ. ಕೆಲವೊಂದಂತೂ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ದಪ್ಪ ಮೆಣಸಿನ್ಕಾಯಲ್ಲಿ ನೀವು ಉಪ್ಪಿನಕಾಯಿ ಹಾಕ್ಕೊಂಡು ಮಾಡ್ಬೋದು. ಇದು ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಮಕ್ಕಳಿಗೋಸ್ಕರನೇ ಇಲ್ಲಿ ಕುದುರೆಗಳೆಲ್ಲ ಹೂಗಳೆಲ್ಲ ಮಾಡಿದ್ದಾರೆ. ಹಸು, ಹಳ್ಳಿ ವಾತಾವರಣ ಏನಿತ್ತೋ ಅದನ್ನೆಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಫೋಟೋ ಕೂಡ ತಗೊಳ್ತಾ ಇದ್ರು. ತುಂಬ ಚೆನ್ನಾಗಿತ್ತು. ಹಳ್ಳಿ ವಾತಾವರಣದಲ್ಲಿ ಹೇಗೆ ಮಕ್ಕಳು ಬೆಳಿಬೇಕು ಮತ್ತು ಅಲ್ಲಿಂದ ವಾತಾವರಣ ಹೇಗಿರುತ್ತೆ ಅನ್ನೋದನ್ನ ಅದು ಹೂದಲ್ಲಿ ಅಲಂಕಾರ ಮಾಡಿ ತೋರಿಸಿದ್ರು. ಇಲ್ಲಿ ಮಕ್ಕಳು ಕೂಡ ಅದು ಸೊಪ್ಪಲ್ಲಿ ಮತ್ತು ಹೂವಿನ ಗಿಡ, ಹೂವು ಸೊಪ್ಪೆಲ್ಲ ಮಾಡಿದ್ರು. ಕ್ಲೀನ್ ಕೂಡ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಪೈನಾಪಲ್ಲು, ಆಪಲ್ಲು ಎಲ್ಲ ಕೂಡ ಮಾಡಿದ್ರು. ಮಕ್ಕಳಿಗೆ ಅದೊಂಥರ ಖುಷಿ ಥರ ಅನಿಸುತ್ತೆ. ಫಿಲಮ್ಗೆ ಹೋಗೋದ್ಕಿಂತ ಈ ಥರ ಹೋದರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ನಾನಿಲ್ಲಿ ಪರ್ಚೇಸ್ ಮಾಡಿರೋವಂಥದ್ದು ವಾಟ್ರ್ ಮೆಲನ್ ಗಿಡ ಮತ್ತು ಒಂದು ಥೈಲ್ಯಾಂಡ್ದು ಒಂದು ತೆಂಗಿನ ಗಿಡ ತೊಗೊಂಡಿದ್ದೀನಿ, ಒಂದು ಡೈಲಿ ಬಿಡೋ ಅಂಥ ನಿಂಬೆ ಗಿಡ, ಡ್ರ್ಯಾಗನ್ ಫ್ರೂಟ್ ತೊಗೊಂಡೆ. ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ, ಬರೀ ಗಿಡ ಮಾತ್ರ ತೊಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಹಾಕಾದ್ಮೇಲೆ ಹೇಗೆ ಗಿಡ ಆಗಿದೆ ಅಂತ ಕೂಡ ತೋರಿಸ್ತೀನಿ. ನೋಡ್ತೀರಾ, ಸ್ವಲ್ಪ ಮನೆ ಹತ್ರ ಜಾಗ ಇತ್ತು ಅನಿಸುತ್ತೆ, ನಾನು ವೆರೈಟಿನೂ ಇಷ್ಟ ಇರುತ್ತೆ ತೊಗೊಂಡಿದ್ದೀನಿ. ಗಿಡಗಳಂತೂ ತುಂಬ ವೆರೈಟಿ ಆಗಿತ್ತು. ನಾನು ಅದನ್ನೆಲ್ಲ ಮಾಡೋಕ್ಕಾಗಲಿಲ್ಲ. ಏನು ಸುಸ್ತಾಗಿ ಓಡಾಡಿ ಓಡಾಡಿ ತುಂಬ ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ನೋಡ್ತಿದ್ರಲ್ಲ, ನಾನಿಲ್ಲಿ ಅವರೇ ಇದೇ ಫಸ್ಟ್ ಟೈಮ್ ನಾನು ಅವರೇ ಕಾಯಿ ಬೆಳೆದಿದ್ದೀನಿ. ಇಲ್ಲಿ ಸ್ವಲ್ಪ ಮನೆ ಹಿಂದೆಗಡೆನೇ ಸ್ವಲ್ಪ ಖಾಲಿ ಸೈಟ್ ಇತ್ತು ಅಂದ್ಬಿಟ್ಟು ಇದೇ ಫಸ್ಟ್ ಟೈಮ್ ಹಾಕಿರೋದ್ರಿಂದ ತುಂಬ ಖುಷಿ ಇತ್ತು ನನಗೆ. ಆಗಲೇ ಹೂವು ಹೊಡೆದಿರೋದ್ರಿಂದ ನನಗಂತೂ ತುಂಬಾ ಖುಷಿ ಆಗ್ತಿತ್ತು. ನಾನು ಬರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಅಂಗಡಿ ಕಾಳು ತೆಗ್ದು ಹಾಕಿದ್ದೆ. ಪರವಾಗಿಲ್ಲ, ಈ ಮೊದಲನೇ ಪ್ರಯತ್ನದಲ್ಲೇ ಇಷ್ಟು ಬಂದಿದೆ ಅಂತ ತುಂಬ ಖುಷಿ ಆಯಿತು. ನೋಡ್ತಿದ್ರಲ್ಲ, ಈಗ ಅಲ್ಲೇ ಹೂವಾಗಿ ಸ್ವಲ್ಪ ಕಾಯಾಗಿದೆ, ಚೆನ್ನಾಗಿದೆ. ನಾವೇ ಬೆಳೆದು ನಾವೇ ಸುಲ್ದು ನಾವೇ ಅಡುಗೆ ಮಾಡಿ ತಿನ್ನೋದಂತೂ ನನಗಂತೂ ತುಂಬಾ ಇಷ್ಟ. ಆದ್ದರಿಂದ ಇಲ್ಲಿ ಹಾಕಿದೆ ನೋಡಿ. ತುಂಬ ಕೊನೆಗಳು ತುಂಬ ಚೆನ್ನಾಗಿ ಬಿಟ್ಟಿದೆ. ಔಷಧಿನ ಏನು ಹೊಡೆದಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಕಾಯಿಗೆಲ್ಲ ಹುಳ ಅಂಟಿತ್ತು, ಅದರಿಂದ ಯಾವುದಾದ್ರೂ ಔಷಧಿ ಸಜೆಷನ್ ಮಾಡಿ ಹಾಕಬೇಕು. ತುಂಬ ಚೆನ್ನಾಗಿತ್ತು. ತಗರಿ ಗಿಡ ಹಾಕಬೇಕಾಗಿತ್ತು, ಆಗಿಲ್ಲ. ನೋಡಿ, ಮೊದಲನೇ ವರ್ಷದ್ದು ಅವರೆಕಾಯಿ ನೋಡಿ ತುಂಬ ಖುಷಿ ಆಯಿತು. ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ. ನೋಡ್ತಿದ್ರಲ್ಲ, ಚೆನ್ನಾಗಿತ್ತು. ಇದರಲ್ಲಿ ಉಪ್ಸಾರು ಮಾಡಿದ್ರಂತೂ ತುಂಬ ಚೆನ್ನಾಗಾಗುತ್ತೆ. ಒಂದು ನಾಲ್ಕೇ ನಾಲ್ಕು ಬೆಂಡೆಕಾಯಿ ಕೂಡ ಹಾಕಿದೆ, ಅದು ನಾಲ್ಕೇ ನಾಲ್ಕು ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು. ನೋಡ್ತಿದ್ರಲ್ಲ, ಇಷ್ಟು ಇತ್ತು. ಎರಡನೇ ಸತಿಗೆ ಪರವಾಗಿಲ್ಲ ಅನ್ನೋಷ್ಟು ಸಿಕ್ಕಿತ್ತು. ಒಂದು 3ರಿಂದ 4 kg ಮನೆಗಾಗುವಷ್ಟು ಎತ್ಕೆದ್ದ ಬೇಳೆ ಮಾಡೋಣ ಅಂತ ಕಿತ್ಕೊಬಂದಿದ್ದೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಾವೇ ಮಾಡಿ ನಾವೇ ತಿನ್ನೋದ್ರಿಂದ ತುಂಬ ಖುಷಿಯಾಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಕೃಷಿ ಮೇಳಕ್ಕೆ ನೀವೆಲ್ಲ ಹೋಗಿ ಬನ್ನಿ. Thank you.